ತುಮಕೂರಿನ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿ ನೇಣಿಗೆ ಶರಣು, ಕಾರಣ ಮಾತ್ರ ಹುಡುಕಬೇಕಿದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಬದುಕಲು ಸಾವಿರಾರು ಕಾರಣ, ಸಾವಿಗೆ ಮಾತ್ರ ಒಂದೇ ಕಾರಣ, ಅದು ಸಾವು. ಎಲ್ಲ ತಿಳಿದಿದ್ದು ಈಗಿನ ಯುವ ಜನತೆ ಇದನ್ನೇ ಏಕೆ ಆಯ್ಕೆ ಮಾಡ್ಕೊಳ್ತಾರೆ ಗೊತ್ತಾಗ್ತಾ ಇಲ್ಲ. ತುಮಕೂರು ನಗರದ ಹನುಮಂತಪುರದ ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರುವಂತಹ ಬಾಯ್ಸ್ ಹಾಸ್ಟೆಲ್ನಲ್ಲಿ ಸ್ಟೂಡೆಂಟ್ ಒಬ್ಬ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆದರೆ ಕಾರಣ ಮಾತ್ರ ಯಾರಿಗೂ ತಿಳಿದಿಲ್ಲ. ಆತ್ಮಹತ್ಯೆ ಮಾಡಿಕೊಂಡ ಯುವಕ ಪಾವಗಡ ಮೂಲದ ಇಪ್ಪತ್ತು ವರ್ಷದ ಅಂಜನ್ ಕುಮಾರ್ ಎಂದು ತಿಳಿದು ಬಂದಿದ್ದು, ನಗರದ ಕಾಲೇಜಿನಲ್ಲಿ ದ್ವಿತೀಯ ವರ್ಷದ ಪದವಿ ವ್ಯಾಸಂಗ ಮಾಡುತ್ತಿದ್ದ ಎಂಬುದು ಮಾತ್ರ ತಿಳಿದು ಬಂದಿದೆ. ಹೊಸ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ಪಷ್ಟ ತನಿಖೆಯಿಂದ ಮಾತ್ರವೇ ಸಾವಿಗೆ ಕಾರಣ ತಿಳಿದು ಬರಬೇಕಿದೆ. ಅದೇನೋ ಗೊತ್ತಿಲ್ಲ, ತುಮಕೂರು ನಗರದಲ್ಲಿ ಅತಿ ಹೆಚ್ಚು ಆತ್ಮಹತ್ಯೆ ಪ್ರಕರಣಗಳು ದಾಖಲಾಗುತ್ತಿದ್ದು, ಇದರಿಂದ ತುಮಕೂರಿನ ಜನತೆ ತುಂಬಾ ಆತಂಕಕ್ಕೆ ಈಡಾಗಿದ್ದಾರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮಧ್ಯಾಹ್ನ ಮೂ ಎರಡು ಗಂಟೆ ಎರಡು ಮೂವತ್ತರ ಸಮಯದಲ್ಲಿ ಒಂದು ಫೋನ್ ಕರೆ ಬರುತ್ತೆ. ಫೋನ್ ಕರೆ ಬಂದಾಗ ಇಲ್ಲಿ ಹಾಸ್ಟೆಲ್ ವಾರ್ಡನ್ ಚಂದ್ರಶೇಖರ್ ಅವರು ಫೋನ್ ಮಾಡ್ತಾರೆ. ಸರ್, ಇಲ್ಲಿ ರೂಮ್ ಶಿವರಾಮ ಕಾರಂತ ಅಂತಕ್ಕಂಥ ರೂಮಲ್ಲಿ ಒಬ್ಬ ಹುಡುಗ ಸುಸೈಡ್ ಮಾಡ್ಕೊಂಡಿದ್ದಾರೆ ಸರ್, ಏನು ಅಂತ ವಿಷಯ ಗೊತ್ತಾಗ್ತಿಲ್ಲ, ಡೋರ್ ಲಾಕ್ ಆಗಿದೆ ಒಳಗಿಂದ, ತ್ರೀ ಫೋರ್ ಡೇಸಿಂದ ಯಾರೂ ಮಕ್ಕಳಿರಲಿಲ್ಲ ಸರ್, ಈಗ ಸ್ಮೆಲ್ಲಿಂದ ಗೊತ್ತಾಗ್ತಾ ಇದೆ ಸರ್, ಹಾಗಾಗಿ ತಮ್ಮ ಮಾಹಿತಿಗಾಗಿ ಅಂತ ಹೇಳಿ ವಿಷಯ ತಿಳಿಸಿದಾಗ ನಾವು ಈ ಸ್ಪಾಟಿಗೆ ಬಂದ್ವಿ. ಬಂದ ತಕ್ಷಣ ನಾವು ಪೊಲೀಸವ್ರ ಗಮನಕ್ಕೆ ತಂದೆ, ಮತ್ತು ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಸಿ ಇ ಒ ಸಾಹೇಬ್ರವರ ಗಮನಕ್ಕೆ ಮತ್ತು ಮಾನ್ಯ ಆಯುಕ್ತರು ಸಮಾಜ ಕಲ್ಯಾಣ ಇಲಾಖೆಯವರ ಗಮನಕ್ಕೆ ತಂದಿರ್ತೇವೆ ವಿಷಯನ. ಅವರು ಪೇರೆಂಟ್ಸು ಬಂದ ತಕ್ಷಣ ರೂಮ್ ಓಪನ್ ಮಾಡೋದು ಅಂತೇಳಿ ಪೊಲೀಸ್ನವರು ಅಭಿಪ್ರಾಯ ಸೂಚಿಸಿದಂಥ ಹಿನ್ನೆಲೆಯಲ್ಲಿ ಅವರ ಪೇರೆಂಟ್ಸ್ ಬಂದ ನಂತರ ರೂಮನ್ನು ಓಪನ್ ಮಾಡಿದಾಗ ಅಲ್ಲಿ ಸಿಗ್ತಾ ಸಿಕ್ಕಿರ್ತಕ್ಕಂಥ ಒಂದು ಲೆಟರಿಂದ ಅವರು ನನ್ನ ಸಾವಿಗೆ ನಾನೇ ಕಾರಣ ಅಂತಕ್ಕಂಥದ್ದು ಒಂದು ಲೆಟರಲ್ಲಿ ಬರೆದಿದ್ದಾರೆ ಅಂತೇಳಿ ಪೊಲೀಸ್ನವರು ಈಗ ತಾನೇ ತಿಳಿಸಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಫೋನ್ ಎಂಕ್ವೈರಿ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿ ಕಲೆಕ್ಟ್ ಮಾಡಿ ಮಾಡ್ತೀವಿ ಅಂತೇಳಿ ಪೊಲೀಸ್ನವರು ತಿಳಿಸಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿಗಳು ಪೊಲೀಸ್ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಈಗ ಸದ್ಯಕ್ಕೆ ಹುಡುಗನ ಹೆಸರು ಅಂಜನ್ ಕುಮಾರ್ ಅಂತೇಳಿ, Muddenahalli village, Kasba hobli, Madhugiri taluk, second B A arts college ತುಮಕೂರಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಹುಡುಗ ಭಾಳ ಒಳ್ಳೆಯವರು, ಅವರು ಡಿಸಿಪ್ಲಿನ್ ಇರ್ತಾ ಇದ್ರು, ಯಾವುದೇ ಸಮಸ್ಯೆಗೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿ ಅಲ್ಲ ಅಂತೇಳಿ ವಿದ್ಯಾರ್ಥಿಗಳು ಮತ್ತು ನಿಲಯ ಪಾಲಕರು ಮತ್ತು ಅವರ ಸ್ನೇಹಿತರು ತಿಳಿಸಿದ್ದಾರೆ. ಇಷ್ಟು ಗೊತ್ತಿರ್ತಕ್ಕ.